ಹಾಯ್ ಹಲೋ ನಮಸ್ತೆ, ನಾನು Shylajaramesh Achar ಕನ್ನಡತಿ. ಫ್ರೆಂಡ್ಸ್, ಈ ಸಮ್ಮರ್ಗೆ ಒಂದು ಒಳ್ಳೆ ಪಾಯಸ ಹೇಳ್ಕೊಡ್ತೀನಿ ಬನ್ನಿ. ಇದು ಗಸಗಸೆ ಪಾಯಸ, ನಮ್ಮ ಬಾಡಿಗೆ ತುಂಬ ತಂಪು ಇದು. ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, 2 ಸ್ಪೂನ್ ಅಕ್ಕಿ ಮತ್ತು ಗಸಗಸೆ, ಕಡಲೆ ಹಾಗೂ ಏಲಕ್ಕಿ ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇದೊಂದು ಟಿಪ್ಸ್ ಅಂತ ತಿಳ್ಕೊಳ್ಳಿ. ಗಸಗಸೆ ಜೊತೆ ಕಡಲೆ ಈ ರೀತಿ ಹುರಿದಾಗ ನಮಗೆ ಗಸಗಸೆ ಆಚೆಗಡೆ ಸಿಡಿಯೋದಿಲ್ಲ. ನೆಕ್ಸ್ಟು ಗೋಡಂಬಿ ಮತ್ತು ಪಿಸ್ತನ ಈ ರೀತಿ ಎಲ್ಲ ಕೂಡ ನಾವು ಡ್ರೈ ರೋಸ್ಟೇ ಮಾಡ್ಕೋಬೇಕು. ಯಾವುದೇ ಥರ ಆಯಿಲ್ ಅಥವಾ ತುಪ್ಪದ ಜೊತೆ ಹುರ್ಕೋಬಾರ್ದು. ಈ ರೀತಿ ಬ್ರೌನ್ ಬರೋವರೆಗೂ ನೀಟಾಗಿ ಡ್ರೈ ರೋಸ್ಟ್ ಮಾಡಿಟ್ಕೊಳ್ಳಿ. ಹಾಗೆ ಒಂದು 10ರಿಂದ 15 ಬಾದಾಮಿ ಕೂಡ ಅದೇ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ ಈ ರೀತಿ. ನೆಕ್ಸ್ಟು ಮನೇಲಿ ನಾವು ಯಾವುದು ಅಕ್ಕಿ ಯೂಸ್ ಮಾಡ್ತೀವಿ ರೈಸ್ಗೆ, ಅದೇ ಅಕ್ಕಿ ಈ ರೀತಿ ಬ್ರೌನ್ ಕಲರ್ವರೆಗೂ ಈ ರೀತಿ ಫ್ರೈ ಮಾಡಿಟ್ಕೊಳ್ಳಿ. ಅದೆಷ್ಟು ಕೂಲ್ ಆಗ್ತಾ ಇರುತ್ತೆ. ಒಂದು ಕಡೆ ಪಾತ್ರೆಯಲ್ಲಿ ನಾವು ಸ್ವೀಟ್ ಬೇಕಲ್ವ ಪಾಯಸಕ್ಕೆ, ಅದಕ್ಕೆ ಸಕ್ಕರೆ ಯೂಸ್ ಮಾಡ್ತಾ ಇಲ್ಲ ನಾನು, ಬೆಲ್ಲನೇ ಯೂಸ್ ಮಾಡ್ತಾ ಇರೋದು. ನಮ್ಮಲ್ಲಿ ಸಕ್ಕರೆ ಅಷ್ಟು ನಾನು ಯೂಸ್ ಮಾಡೋದಿಲ್ಲ. ನೋಡಿ ಈ ರೀತಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕಿ ಬೆಲ್ಲ ಹಾಕಿ ಅದನ್ನು ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಕೈ ಆಡಿಸ್ತಾ ಇರಬೇಕು. ಯಾಕೆಂದರೆ ಈ ರೀತಿ ಬೇಗ ಮಾಡಿಕೊಂಡ್ರೆ ನಮಗೆ ಬೇಗನೂ ಆಗುತ್ತೆ, ಮತ್ತು ಬೆಲ್ಲದಲ್ಲಿ ಏನಾದರೂ ಕಸ ಏನಾದರೂ ಗಲೀಜು ಏನೋ ಇತ್ತು ಅಂದರೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಅದೆಲ್ಲ ನೀಟಾಗೆಲ್ಲ ಸೋಸ್ಕೊಂಡು ಮತ್ತೆ ಅದಕ್ಕೆ ಹಾಕಿದ್ದೀನಿ. ನೋಡಿ ಬೆಲ್ಲ ಫುಲ್ ಕಂಪ್ಲೀಟಾಗಿ ಕರಗಿದೆ. ನೆಕ್ಸ್ಟು ಒಂದು ಚಿಕ್ಕ ಜಾರಿಗೆ ನಾವು ಆಲ್ರೆಡಿ ಎಲ್ಲ ಹುರ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದು ಪೇಸ್ಟ್ ಮಾಡ್ಕೋಬೇಕು. ನೋಡಿ ಗಸಗಸೆ, ಕಡಲೆ ಮತ್ತು ಒಂದು 2ರಿಂದ 3 ಏಲಕ್ಕಿ ಕಾಯಿ ತುಂಬ ಘಮ ಬರುತ್ತೆ, ಚೆನ್ನಾಗಿ ಟೇಸ್ಟು ಕೊಡುತ್ತೆ, ಫ್ಲೇವರ್ ಕೊಡುತ್ತೆ ಸ್ವೀಟಿಗೆ. ಮತ್ತು ದ್ರಾಕ್ಷಿ, ಗೋಡಂಬಿ, ನೆಕ್ಸ್ಟು ಪಿಸ್ತಾ, ಹಾಗೆ ಬಾದಾಮಿ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. 5ರಿಂದ 10, 15, 20 ನಿಮ್ಮ ಇಷ್ಟ, ಒಂದು ಹಿಡಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟು ಮತ್ತು ಇನ್ನೂ ಉಳಿದಿರೋಂಥ ಅಕ್ಕಿ, ಗಸಗಸೆ, ಕಡಲೆ ಎಲ್ಲನೂ ಅದಕ್ಕೆ ಚಿಕ್ಕ ಜಾರಿಗೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಇಲ್ಲ ಕೊಬ್ಬರಿ ಯಾವುದಾದ್ರೂ ಓಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿ ನೀಟಾಗಿ ತಿಕ್ಕಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ತುಂಬ ನಮಗೆ ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಮಾಡ್ಕೊಳ್ಳಿ. ನೋಡಿ ಈಗ ಆಲ್ರೆಡಿ ಬೆಲ್ಲ ಎಲ್ಲ ನೀಟಾಗಿ ಕರಗಿದೆ, ಕುದೀತಾ ಇದೆ ಬೆಲ್ಲದ ನೀರು. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಫುಲ್ ಕಂಪ್ಲೀಟಾಗಿ ಕರಗಿದೆ. ಆ ಬೆಲ್ಲದ ನೀರಿಗೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿದ್ವಲ್ಲ ಮಿಶ್ರಣ, ಅದನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಈ ಪಾಯಸ ತೀರ ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಾಗತ್ತೆ. ನೋಡಿ ತೀರಾ ತೆಳ್ಳಗೂ ಬೇಡ, ಗಟ್ಟಿನೂ ಬೇಡ, ತೋರಿಸ್ತೀನಿ ನಾನು. ಇನ್ನೊಂದು 2 ಕಪ್ಪು ನೀರು ಹಾಕಿ ಮತ್ತೆ ಅದೇ ಮಿಕ್ಸಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಇನ್ನೊಂದು ಸ್ವಲ್ಪ ಗಟ್ಟಿ ಅನಿಸುತ್ತೆ, ಇನ್ನೂ ಒಂದು ಕಪ್ಪು ನೀರು ಹಾಕಿ ನೋಡಿ. ಈ ರೀತಿ ಒಂದು 5 ನಿಮಿಷ 10 ನಿಮಿಷ ಬಿಟ್ಟರೆ ಈ ರೀತಿ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ತೀರಾ ಗಟ್ಟಿಯಾದರೂ ಚೆನ್ನಾಗಿರೋದಿಲ್ಲ, ತೀರಾ ತೆಳ್ಳಗಿದ್ರೂ ಚೆನ್ನಾಗಿರೋದಿಲ್ಲ. ನೋಡಿ, ಇದು ಹದ ಕರೆಕ್ಟಾಗಿರುತ್ತೆ. ಚೆನ್ನಾಗಿ ಕೈ ಆಡಿಸಿ ಕುದಿಯಾದ್ಮೇಲೆ ಒಂದು 5 ನಿಮಿಷ ಬಿಟ್ಟು ಫ್ಲೇಮ್ನ ಆಫ್ ಮಾಡಿಟ್ಬಿಡಿ. ನೋಡಿ, ವಾವ್, ಗಮ್ ಅಂತ ಇದೆ ಕಣ್ರಿ. ತುಂಬ ಚೆನ್ನಾಗಿತ್ತು, ಟೇಸ್ಟಾಗಿತ್ತು. ನನ್ನ ಮಕ್ಕಳು, ನನ್ನ ಯಜಮಾನ್ರು ಎಲ್ಲ ತುಂಬ ಇಷ್ಟಪಟ್ಟರು. ನೋಡಿ ಬನ್ನಿ, ನೋಡಿ ಬಿಸಿ ಬಿಸಿ ಗಸಗಸೆ ಪಾಯಸ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮನೇಲಿ ನೀವೇ ಮಾಡಿಕೊಂಡು ಕುಡೀರಿ, ಹೇಗಿತ್ತು ಅಂತ ತಿಳಿಸಿ ಆಯಿತಾ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ಒಳ್ಳೆ ಡಿಶ್ ಜೊತೆ ಬರ್ತೀನಿ. Thank you, see you soon, bye.